ಯವ್ವ, ಒಂದು ಉಪ್ಪಿಟ್ಟರ ಕಟ್ಕೊಂಡ್ ಬರ್ಬೇಕಿತ್ವ ಡೆಬ್ಬ್ಯಾಗ. ನೀವು ಲಗುನ ಬರುನ್ ಬಾ ಲಗುನ ಬರುನ್ ಬಾ ಅಂತೇಳಿ ಕರ್ಕೊಂಡು ಬಂದು ಇಟ್ಟೊತ್ತು ಮಾಡಿದ್ರು ಮೇವು ಮಾಡಾಕ. ನನಗರ ಹೊಟ್ಟೆ ಹಸದ್ ಹಾವಾಗೈತ್ವ. ಇವಾಗ ಮನಿಗೆ ಹೋಗಿ ಏನಾರ ತಿಂದನೆ ಅನ್ನಕತ್ತ ನೋಡ್ ನಾನು. ಏ ತಿನ್ನಂತೆ ಬಾರೇವ, ಹಾಗೆ ಬಿಡ್ತೀನಿ ನಿರ್ಮಲ. ಮತ್ತು ನೋಡಿದಿಲ್ಲ ಮೇವು ಮಾಡಾಕರ ಟೇಮ್ ಬೇಕು ಬ್ಯಾಡ. ನೀನು ಮತ್ತೆ ಕಟ್ಟಿಗೆ ಅರ್ಸಾಕತ್ತಿದ್ದಿಲ್ಲ, ನಿಂದ ತಡ ಆತ. ನಾವು ಬಡ ಬಡ ಕೋದಿವಿ ಮೇವು, ನೀನ ತಡ್ರಿ ಇನ್ನೊಂದೆರಡು ತಡ್ರಿ ಇನ್ನೊಂದೆರಡು ಅಂತೇಳಿ ಗಂಟು ಕಟ್ಟಾಕ ತಡ ಮಾಡಿದಿ. ಆತ ಬಾ ಹೋಗೇ ಬಿಡು, ನೀ ಮನಿಗೆ ಹೋದಾಕೆ ರೊಟ್ಟಿನ ತಿಂದ್ಬಿಡು. ಹೊಗ ಜಯಕ್ಕ, ಎಲ್ಲಿ ರೊಟ್ಟಿ ಮಾಡಿಟ್ಟು ಬಂದಿಲ್ಲ ನಾನು, ಹೋಗಿ ರೊಟ್ಟಿ ಬಡಿಬೇಕು. ಇಲ್ವಾ ಮೊದ್ಲು ಹೋಗಿ ಒಂದಿಟ್ಟು ಉಪ್ಪಿಟ್ಟು ತರ್ಕೋತೇನೆ, ಒಂದು ಮುಟ್ಟಿಗೆ ರವದ್ದು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಗಟ್ಟಿಯಾಗಿ ಆಮೇಲೆ ರೊಟ್ಟಿ ಬಡಿತೇನೆ. ಯವ್ವ ನನಗೆ ಉಪವಾಸ ಇದ್ದದ್ದು ರೂಢಿ ಇಲ್ವಾ, ಒಟ್ಟ ನನಗೆ ಉಪವಾಸ ಇರಕ ಆಗುದಿಲ್ಲ ನೋಡು. ಮೊದ್ಲು ಹೊಟ್ಟೆ ತುಂಬ ಊಟ ಬೇಕು ನಮಗೆ, ಆಮೇಲೆ ಮುಂದಿನ ಕೆಲಸ ಅನ್ನಕ್ ನಾನು. ಹೌದ್ವಾ, ನನಗೂ ಭಾಳ ಹೊಟ್ಟೆ ಸತಿ. ಮನೆಗೆ ಹೋಗಿ ಮೊದ್ಲು ರೊಟ್ಟಿ ತಿಂದು ಆಮೇಲೆ ಕೆಲಸ ನೋಡ್ತೇನೆ ಮುಂದಿಂದು. ವಾ ನಿನಗೇನು ಅಜಯಕ್ಕ, ನಿಮ್ಮ ಅತ್ತೆ ಅದಾಳು, ಹೋದ್ ಕೂಟ್ಲೆ ರೊಟ್ಟಿ ಅದು ಬಡ್ದಿರ್ತಾಳು, ತಿಂದು ಹಾರೆ ಮಾಡ್ತೀವ. ನಮ್ಮ ಮನ್ಯಾಗ ಹತ್ತಿಲ್ಲ ಕತ್ತಿಲ್ಲ, ಹೋಗಿ ನಾನು ಮಾಡ್ಬೇಕಲ್ಲ ಎಟ್ಟೋತಿದ್ರು. ಯವ್ವ ದೇವ್ರೇ, ನಮ್ಮ ಅತ್ತಿ ಮಾಡ್ತಾಳ? ನಮ್ಮ ಅತ್ತೆ ಅಡ್ಗೆ ಮನ್ಯಾಗ ಕಾಲಿಟ್ಟಿರುದಿಲ್ಲ, ಹೋಗಿ ನಾನ ನಾಷ್ಟಕ್ಕೆ ಹಾಕೊಡ್ಬೇಕೀಗ. ಕುಂತಿರ್ತಾಳಲ್ಲಿ ಕುರ್ಚಿದ ಮೇಲೆ, ಜಯ್ಯಿ ಎಟ್ಟೊತ್ತು ಮಾಡಿದಿ, ನಾನು ಹೊಟ್ಟೆ ಹಸ್ತತಿ ಹಾಕಿ ಕೊಡ್ಬಾ ಅಂತೇಳಿ. ಇನ್ನ ಕಾಲು ತೊಳ್ಕೊಂಡಿರೋದಿಲ್ಲ ನಾನು. ಹ್ಞೂ ಅವಾಗ ರೆಡಿಯಾಗಿ ಕುಂತಿರ್ತಾಳಿ, ನಾನು ಹಾಕಿ ಕೊಡ್ಬೇಕು, ಅವಾಗ ತಿಂತಾಳ ನಮ್ಮ ಅತ್ತಿ. ನನಗೆ ರೊಟ್ಟಿ ಬಡ್ದಿರ್ತಾಳ, ಕನಸಿನ ಮಾತದು. ಅತ್ತೆದಾಳ ಅನ್ನೋದ ಮನ್ಯಾಗ ಹೆಸರಿಗಟ್ಟ ಇನ್ನ ಹಾಕಿದ ನನಗೆ ಹೆಚ್ಚಿಗೆ ಕೆಲಸ ಏನೇನು ಮಾಡುದಿಲ್ಲ ಯವ್ವ ನಮ್ಮತ್ತಿ, ಎಲ್ಲ ನಾ ಒಬ್ಬಕ್ಕೆ ಮಾಡ್ಬೇಕು. ಇನ್ನ ಹಾಕಿದ ಒಂದ್ ಎರಡು ಹೊರ ಎರಡು ಮೂರು ಹೊರ ಹೆಚ್ಚಿಗೆ ಹೇಳ್ತಾಳ ನನಗೆ. ಹ್ಮ್ ಅದು ಕರೆ ಬಿಡ ಜಯಕ್ಕ, ನಿಮ್ಮತ್ತಿನೂ ಹಂಗದಾಳ. ಗಿರ್ಜಕ್ಕ ನೀನು ಅಡಿಗೆ ಮಾಡಿಟ್ಟು ಬಂದೇನ ಏನು ಹೋಗಿ ಮಾಡ್ಬೇಕ? ನಾನು ಹೋಗಿ ಮಾಡ್ಬೇಕೇವ, ಏನಿಲ್ಲ ನೋಡು, ಒಂದಿಟ್ಟು ಪಲಾವ್ ಮಾಡಿಟ್ಟು ಬಂದನಿ, ಈಗ ಹೋಗಿ ಪಲಾವ್ ತಿಂತೇನೆ ಮೊದ್ಲು, ತಿಂದು ಆಮೇಲೆ ರೊಟ್ಟಿ ಬಡಿತೇನಂತ. ಹಂಗ ಇನ್ನೊಂದ್ ಮಾತ ಗಿರ್ಜಕ್ಕ ನಿರ್ಮಲ, ಈ ರುದ್ರವಕ್ಕನ್ ತೋಟದಾಗ ಮೇವ್ ಐತಂತ ಹೇಳಿ ಓನ್ಯಾಗ ಯಾವೇಕಿಗೂ ಅನ್ನಕ್ ಹೋಗ್ಬೇಡ್ರವ, ಮತ್ತೆ ಎಲ್ಲಾರು ಬಂದಿಲ್ಲೇ ಗಂಟು ಬೀಳ್ತಾರ, ಅಟ್ಟು ಮತ್ತೆ ಬಳ್ಕೊಂಡು ಹೋದ್ರಂದ್ರ ದಿನ ಏನು ಇದ್ ನಾವು ಮೇವು, ಅದಕ್ಕೆ ಯಾರಿಗೂ ಅನ್ನಕ್ ಹೋಗ್ಬೇಡ್ರಿ, ನಾವ ಬರುಣ್ರಂತ ದಿನ ನಮಗ ಒಂದಿನ ಎರಡು ದಿನ ಹೆಚ್ಚಿಗೆ ಸಿಗ್ತತ್ ಮೇವು ಅದಕ್ಕೆ. ಅಯ್ಯೋ ಹೌದು, ಆ ರತ್ನವದು ಕೇಳ್ತಾರ, ಏ ಮೇವ್ ಎಲ್ ತಂದ್ರಿ ಮೇವ್ ಎಲ್ ತಂದ್ರಿ, ಎತ್ತಾಗ ಹೋಗಿದ್ರಿ, ಏನು ಹೆಂಗ ಯಾರ ಹೊಲಕ್ಕೆ ಹೋಗಿದ್ರಿ ಅಂತೇಳಿ ಭಾಳ ಚೌಕಾಸಿಕಿದ್ ಬೆಂಡ್ಲಿದ್ ಬಾಕಲಿ ಕುತ್ಕೊಂಡ್ ಬರೀ ಇದನ್ನ ಕೇಳ್ತಿರ್ತಾಳ. ಅದನ್ನ ಹೇಳಿದ್ ಗುಟ್ಲೆ ಅಲ್ಲಿ ಹೋಗಿ ಬಿಡುದು ಮತ್ತೆ ಮೇವ್ ತರಾಕ ಒಂದ್ ದಿನಕ್ಕೆ ಎರಡ್ ಸತ ಹೊಕ್ಕಾಳಕಿ. ಇಲ್ಲಿ ಏನಾರ ರುದ್ರನ್ ಹೊಲ್ದಾಗ ಗೊತ್ತೈತ ಆಯ್ತು ಅಂತೇಳಿ ಗೊತ್ತಾತಂದ್ರ ಅಟ್ಟ ಬೋಳ್ಸೆ ಬಿಡ್ತಾಳ. ಹೌದ್ವಾ ಅನ್ನಕ್ ಹೋಗ್ಬೇಡ್ರಕಿ ಮುಂದೆ. ನಿರ್ಮಲ ನೀ ಅನ್ನಕ್ ಹೋಗ್ಬೇಡವಾ, ಮತ್ ನಿನ್ನ ಆಕಳಿಲ್ಲ, ಅಯ್ಯ ಮೇವಿನ ಸುದ್ ನನಗೆ ಯಾಕೆ ಬೇಕು ಬಿಡು ಅಂತೇಳಿ ಮತ್ತೆ ರುದ್ರಕ್ಕನ್ ಹೊಲ್ದಾಗ ತಂದ್ರು ಜಯಕ್ಕ ಗಿರ್ಜಕ್ಕ ಅಂತೇಳಿ ಅನ್ನಕ್ ಹೋಗ್ಬೇಡ. ಬೇಕಂದ್ರೆ ನೀನು ಕಟ್ಟಿಗೆಗೆ ಬರುವಂತೆ, ಅದೇನ್ ರಗೂರ್ ಕಟ್ಟಿಗೆ ಅದಾವು, ದಿನ ಸಿಗ್ತಾವ ನಿನ್ನ ಕಟ್ಟಿಗೆ, ಏನು ಮೇವಿಂದ ಮಾತ್ರ ಹೇಳಾಕೋಬೇಡ ಅವ್ರ ಮುಂದೇನ. ಅಯ್ಯೇ ಜಯಕ್ಕ ಹೆಂಗಂತಿಯಲ್ಲ, ನಾ ಏನ್ ಹೋಗಿ ಹೇಳೇ ಬಿಡ್ತಾನೆ ಎಲ್ಲಾನು. ಯವ್ವ ನಾ ಯಾಕೆ ಹೇಳಕ್ ಹೋಗ್ಲಕ್ಕಿ ಮುಂದೆ ರತ್ನವನ್ ಮುಂದೆ? ಇಲ್ವಾ ನಾ ಅನ್ನೋದಿಲ್ಲ, ನಾ ಬಾಯ ಬಿಡುದಿಲ್ವಾ ಯಾರ ಮುಂದು? ಅಲ್ಲ ಹೇಳುದಿಲ್ ಬಿಡ್, ನೀ ಏನ ನೀ ಯಾಕೆ ಹೇಳ್ತಿ ಪಾಪ, ಆದ್ರೂ ಏನೋ ಮರ್ತಗಿರ್ತ ಅಂದ್ಗಿಂದಾಳು ಬಾಯಿ ತಪ್ಪೆ ಅಂತೇಳಿ ಹೇಳಿ ನೆನಪಿಟ್ಕೊಲಿ ಅಂತೇಳಿ ಅನ್ನಕೋಬೇಡವಾ. ಇಲ್ವಾ ನಾ ಏನ್ ಅನ್ನೋದಿಲ್ಲ. ಅಷ್ಟಕ್ಕೂ ಆಕಿ ರತ್ನವ ಈ ರುದ್ರವ ಮಾತಾಡುದಿಲ್ಲ ಹೇಳು, ಎದಕ್ಕ ಜಗಳ ಮಾಡ್ಯಾರ ಅವ್ರು. ಹ್ಮ್ ಅವಾಗಿಂತ್ರ ಮಾತು ಬಿಟ್ಟಾರ ಅವ್ರು. ಮೊನ್ನೆ ಅನ್ನತಿದ್ಲಕಿ ರತ್ನವ, ಅಯ್ಯೋ ಆಕಿ ರುದ್ರಿ ಬಾರಿ ಬೆ ಮಿಟಕ್ಲಾಡದಾಳಕಿ, ನನ್ ಕೂಡ ಮಾತು ಬಿಟ್ಟತ್ತದಂತೇಳಿ ಬೇದಾಡಕತ್ತಿದ್ಲಕಿ. ಈಗ ಹೆಂಗಕಿ ಹೊಲಕ್ ಬರ್ತಾಳು, ಬರ್ದುಲ್ಲ ಅಳಕಿತ್ತಾಗ. ಏನವ ಆಕಿ ರತ್ನಿವ್ ಬಾ ತಗೋ ಇಂಥ ಗದ್ಲ, ಎಲ್ಲಾರು ಕೂಡ ಬರೀ ಜಗಳ ಮಾಡೇನ್ ಜಗಳ ಮಾಡೇನ್ ಮಾತು ಬಿಟ್ಟನಂತ ಕುಂತಿರ್ತಾಳ ಕಟ್ಟಿಗೆ. ಏನೈತೇನ ಹೋಲ್ ಬಿಡು, ಆದ್ರೂ ನೀ ಅನ್ನಕೋಬೇಡಕಿಗೆ ರುದ್ರೋನ್ ಹೊಲ್ದಾಗ ಮೇವ್ ಐತಂತೇಳಿ. ಮೇವ್ ಐತಂದ್ರ ಸಾಕಕಿಗೆ, ಮಾತಾಡ್ಲಾರ ಕೂಡು ಮಾತಾಡ್ಸಿ ಹೆಂಗಾರ ಮಾಡಿ ಮಳ್ಳು ಮಾಡಿ ಬಂದ್ ಮೇವ್ ಒಯ್ತಾಳಕಿ ಅದಕ್ಕೆ. ಹ್ಞೂ ಹೌದು ಹಂಗದಾಳಕ್ ರತ್ನವ, ಒಮ್ಮೆ ಮಾತು ಬಿಟ್ರಂತಾಳ, ಇನ್ನೊಮ್ಮೆ ಹೋಗಿ ತಾನ ಮಾತಾಡ್ತಾಳ, ಏನಾರ ಹದ ಇದ್ರ ಅಂತದ್ ಬಾಳಕಿ ಚಾಳಿ. ಏರಿ ತಡ್ರಿ ಬಡ ಬಡ ಹಂಗ ಹೊಂಟ್ ಬಿಟ್ರಲ್ಲ, ಓಡಾಕತ್ತಿರಲ್ಲ, ನಿಂದ್ರ ನಾನು ಬರುಮಟ.
ಹುಗ್ಗು ಮರಯ್ಯ, ಇನ್ನ ಅಲ್ಲಿ ಅದಾಳಿಕಿ. ಲಘು ಲಘು ಬಾರ್ಲಿ, ಏನ ಹೆಜ್ಜೆ ಎನಸಾಕತ್ತೀನಿ ಅವನ? ಏನ್ ಹೊಲಕ್ ಬರಾಕತ್ತೀಯ ನೀನ?
ಬರಾಕತ್ತ ನೀ ತಡ್ರಿ ಒಂದಿಟ್ಟು, ಓಡಾಕ್ ಹೋಗ್ಬೇಡ್ರಿ. ಓಡ್ತಾರ ನೋಡ್ ಮುಂದೆ, ಬರು ಮಟ ತಡ್ಕೋರಂದಿಟ್ಟು.
ಆತ್ ಬಾ ಬಾ. ಈಟದಿ ಮತ್ತೆ ಗಿಡ್ಮುಳಿ ಪುಟಕ್ ಪುಟಕ್ ಹೆಜ್ಜೆ ಇಟ್ಕೊಂಡ್ಬರ್ಬೇಕಂದ್ರ ಸಣ್ಣ ಹುಡುಗರು ಬಂದಂಗ ಆಕತ್ ನೋಡು. ಅದ್ರಾಗ ಒಂದಿಟ್ಟು ದೌಡ್ ದೌಡ್ ಹೆಜ್ಜೆ ಇಡಾಕಲ್ಕು ನೋಡಿ ಎಟ್ಕೊಂಡು ಹೊತ್ತಾತ. ಈ ಎಳೆಕ್ ಹೊಲಕ್ ಹೊಂಟೇವ್ ನಾವು. ಇನ್ನ ಅಲಸಂದಿ ಕಾಯಿ ಬಿಡಿಸ್ಕೊಂಡು ಅವನಟ್ಟು ಹೊತ್ಕೊಂಡ್ ಬರುಗುಟ್ಲೆ ಇನ್ನ ಏನೇನ್ ಕೇಳ್ಬೇಕನ ನಿಂದ ನಾನು. ಆತ್ ಬಿಡು, ಹಿಂಗ್ ಹೆಜ್ಜೆ ಅನ್ಸ್ಕೊಂತ ಬರಾಕತ್ತಿ ಅಂದ್ರ ನೀನು ಸಂಜೆ ಆಕತಿ. ಲಘು ಲಘು ಬಾರ್ಲಿ.
ಅಯ್ಯಯ್ಯ ಬರಾಕತ್ತ ನಿಲ್ಲೋ, ಏನ ರನ್ನಿಂಗ್ ರೇಸ್ ಹಚ್ಚಲ ಇನ್ನ ಓಡ್ಕೊಂತ ಬರ್ಲೇನ? ಮೊದ್ಲ ಕಾಲ್ ನುಸಾಕತ್ತ ನಾನು. ನಾವ್ ಅಲ್ಲಿ ಅಂದ್ರು ಕರ್ಕೊಂಡ್ ಬಂದ್ರಿ. ಈ ತಲಿ ಮೇಲೆ ಇದೆ ರೊಟ್ಟಿ ಗಂಟು ಒಂದು, ನೀವೇನು ಕೈ ಬಿಸ್ಕೊಂತ ಹೊಂಟಿರಿ. ನಾ ಈ ರೊಟ್ಟಿ ಗಂಟು ಇಟ್ಕೊಂಡ್ ಬರ್ಬೇಕ ತಲಿ ಮೇಲೆ. ಒಂದಿಟ್ಟು ರೊಟ್ಟಿ ಗಂಟು ತಗೋರಂದ್ರ ತಗೋವಲ್ರಿ, ಮತ್ ನನಗ ಮಾತಾಡ್ತಾರ.
ನಾ ಏನ್ ಹೇಳಿನ್ಲಿ ನಿನಗ, ರೊಟ್ಟಿ ಗಂಟೋದು ಎಲ್ಲ ಕಟ್ಕೊಂಡ ಜೋಡ್ ಮಾಡ್ಕೋಬೇಡ, ಲಘುನ ಹೋಗಿ ಲಘುನ ಬರುನ್ ಬಾ ಅಂದ್ರ ನೀನ ಆ ರೊಟ್ಟಿ ಕಟ್ಕೊಂಡ್ ಬಂದಾಕಿ. ಮತ್ತೀಗ ನನಗಂತೇನ? ನನಗ ಆಗುದಿಲ್ಲ ಅಂತ ನಿನಗೆ ಮೊದ್ಲ ಹೇಳೇನ್ ನಾನು. ನಿನಗ್ ಬೇಕಂತ ನೀ ಕಟ್ಕೊಂಡ್ ಬಂದಿಲ್ಲೋ, ಮತ್ತೆ ಹೊತ್ಕೊಂಡ್ ಬಾ ಅದನ್ನ.
ಹ್ಮ್ ನೀವೇನ್ ಬ್ಯಾಡ ಅಂತೀರಿ. ಹೊಲಕ್ ಹೋಗಿಂದ ಎಷ್ಟೊತ್ತಕತೆ ಯಾರಿಗ್ ಗೊತ್ತು. ಹೊಟ್ಟೆ ಹಸಿತಂದ್ರ ಏನ್ ಮಾಡ್ಲಿ? ನನಗ್ ಮೊದ್ಲ ಹೊಟ್ಟೆ ಹಸಿತಂದ್ರ ನಿಂದ್ರಾಕ ಆಗುದಿಲ್ಲ, ಏನಾರ ತಿನ್ನು ಮಟ್ಟ ಸಮಾಧಾನ ಆಗುದಿಲ್ಲ. ಹ್ಮ್ ನೀವೇನು ಅಂತೀರಿ ಹಂಗ? ಹ್ಮ್ ಬರ್ರಿ ಅಲ್ಲಿ ಹೊಲದಾಗ ನನಗೊಂದ್ ರೊಟ್ಟಿ ಕೊಡ್ಲಿ ಅಂತೇಳಿ ಕೇಳ್ರಿ ಐತ್ ನಿಮಗ. ಹೋಗಿ ರೊಟ್ಟಿ ಗಂಟು ಬಿಚ್ಚಿರುದಿಲ್ಲ, ಅವಾಗ ಬಿಚ್ಚ ತಿನ್ನಾಕ್ ಬಂದ್ ಕುಂದಿರ್ತೀರಿ, ಹೊತ್ಕೊಂಡ್ ಹೋಗಾಕಾದ್ರ ಆಗುದಿಲ್ಲ ನಿಮಗ.
ನನಗ್ ಗೊತ್ತಿತ್ಲೇ ನೀ ಹಿಂಗಂತಿ ಅಂತೇಳಿ, ಅದಕ್ಕ ಮನ್ಯಾಗನ ನಾಲ್ಕು ರೊಟ್ಟಿ ತಿಂದ್ ಬಂದ್ಬಿಟ್ಟೆ ನಾನು. ನಿನ್ ರೊಟ್ಟಿ ಯಾರಿಗ್ ಬೇಕ? ಹೊಲದಾಗ ಏನೇನು ತಿನ್ನುದಿಲ್ಲ ನಾನು, ನೋಡ್ತಿರು.
ಹೌದೌದು, ಹೊಲಕ್ ಹೋಗೋ ಮಟ ಇದೊಂದ್ ನಾಲ್ಕು ಚಂದಾಗಿ ಹೇಳ್ತೀರಿ. ಅಲ್ಲಿ ಹೊಲಕ್ ಹೋಗಿ ಕುಂತಿಂದ ರೊಟ್ಟಿ ಕೇಳಾಕ್ ಬಂದ ಬರ್ತೀರಿ ನೀವು. ಅದಕ್ಕೆ ನಾನು ಒಂದೆರಡು ಹೆಚ್ಚಿನ ಕಟ್ಕೊಂಡ್ ಬಂದೇನ್ ತಗೋರಿ. ಹ್ಮ್ ನಡ್ರಿ ಹೋಗುನು.
ಹ್ಞೂ ಆತ್ ಬಾ, ಲಘು ಲಘು ಹೆಜ್ಜೆ ಇಡೋನಂದಿಟ್ಟ ಹೆಜ್ಜೆ ಎನಸಾಕ್ ಹೋಗ್ಬೇಡ. ಆನಿ ಆನಿ ನಡ್ದಂಗ ಆಕತ್ ನೋಡು. ದೂರಿಂತ್ರ ನೋಡ್ರಿ ಸೇಮ್ ಮರಿ ಆನಿ ನಡ್ಕೊಂಡ್ ಬರಾಕತ್ತಪ್ಪ ಅನ್ನೋದು ಹಂಗ ಕಾಂತಿ ನೋಡ್ಲಿ.
ಏನಂದ್ರಿ? ಮತ್ ಇಂತಾದಕ್ಕ ನೋಡು, ನಾ ನಿಮ್ ಕೂಡ ಹೊಲಕ್ ಬರಾಕ್ ಒಲ್ಲೆ ಅನ್ನೋದು ಬರೀ ಹಿಂಗ ಅನ್ಕೊಂತ ನಿಂತ್ ಬಿಡ್ತೀರಿ. ಆತ್ ಬಿಡು, ನನಗ್ ಬರಾಕ್ ಆಗುದಿಲ್ಲ ಹೊಲಕ್. ನನಗ್ ಮೊದ್ಲ ಕಾಲ್ ನೋವು, ಡಾಕ್ಟ್ರು ಬಾಳ್ ಕೆಲಸ ಮಾಡಕ್ ಹೋಗ್ಬೇಡ ಅಂದಾರ. ನಾವ್ ಹಕ್ಕನ್ ಹೊಳ್ಳಿ ಮನಿಗ್ ಹೊಕ್ಕನೆ. ನನ್ ಮಗಾನು ಹೇಳಾನ, ಇವಾಗ ಕಾಲ್ ಹೋಗೋ ಮಟ ಎಲ್ಲಿ ಹೋಗಕ್ ಹೋಗ್ಬೇಡ ನೀನು, ಮನ್ಯಾಗಿದ್ದು ರೇಸ್ಟ್ ತಗೋ ಅಂತೇಳಿ. ಹೊಕ್ಕನೆ ಮನಿಗ್ ಹೊಕ್ಕನೆ.
ಅಯ್ಯೋ ಬ್ಯಾಡ್ ಬಾರ್ಲಿ, ಇಲ್ಲಿ ಮಠ ಬಂದಿ ನಾವ್ ಒಬ್ಬ ಏನ್ ಮಾಡ್ಬೇಕಲ್ಲಿ? ಎಟ್ಟಂತ ಕಾಯಿ ಕೊಯ್ಬೇಕು ನಾವು? ಅಲಸಂದಿ ಕಾಯಿ ಒಂದ್ ಈಸ್ ಅದಾವ ಬಾ, ಇಬ್ರಿಗೆ ಅಂದ್ರ ಬಡ ಬಡ ಹಾಕವು. ಲಗುನ ಹೋಗಿ ಲಗುನ ತಂದ್ ಬಿಡುನ. ಆತ ಬಾ, ನಿನಗೆ ಏನು ಅನ್ನೋದಿಲ್ಲ ಬಾ, ನಾ ತುಟಿ ಪಿಟ್ಟಕ್ ಅನ್ನೋದಿಲ್ಲ. ಬಾಯಿ ಹೋಗುನ್ ಬಾ, ಮನಿಗೆ ಹೋಗಕ್ ಬೇಡ, ಹೊಲಕ್ ಹೋಗುನ್ ಬಾ.
ಹ್ಮ್ ಹಂಗ ಬರ್ರಿ ದಾರಿಗೆ. ಮತ್ತ ಆನಿ ಪಾನಿ ಅಂದ್ರ ಮತ್ತ ನಾ ಇತ್ತ ದಾರಿ ತಿರುಗಿ ಬಿಡ್ತಾನೆ, ಈಗ ಹೋಗೇ ಬಿಡ್ತಾನೆ ಹೊಳ್ಳಿ.
ಇಲ್ಲಿ ಬಾರ್ಲಿ ಅನ್ನೋದಿಲ್ಲ, ಆನಿನೂ ಅನ್ನೋದಿಲ್ಲ, ಡೈನೋಸರ್ ಅನ್ನೋದಿಲ್ಲ, ಮತ್ತೊಂದು ಅನ್ನೋದಿಲ್ಲ. ಇಲ್ಲಿ ಬಾ, ನಿನಗೆ ಏನು ಅನ್ನೋದಿಲ್ಲ, ಬಾಯಿ ಹೊಲಕ್ ಹೋಗುನ್ ಬಾ.
ಹ್ಮ್ ಹಂಗ ಬರ್ರಿ ದಾರಿಗೆ, ನಡ್ರಿ ಮತ್ತ ಹೋಗುನು. ಅಲ್ಲಿ ಬರಾಕತ್ತಾರ ಪಾರಕ್ಕ ಗೌಡ್ರನವ್ರು. ಹೌದಲ್ಲ, ಗಂಡ ಹೆಂಡತಿ ಜತ್ತಾಗಿ ಇತ್ತಾಗ ಬರಾಕತ್ತಾರ. ಹೊಲಕ್ ಹೊಂಟಿದ್ದಾರ ಇಬ್ರು. ಅವ್ರ ಹೊಲ್ದಾಗ ಇಲ್ಲೇ ಮ್ಯಾಲ ಮ್ಯಾರ್ಯಾಗ ಐತಲ್ಲದ, ಅಲ್ಲಿ ಅಲಸಂದಿ ಕಾಯಿ ಹಾಕ್ಯಾರಂತ. ಭಾರಿ ಕಾಳಾಗೈತಂತ, ಆ ದೊಡ್ಡ ದೊಡ್ಡ ಕಾಳಾಗೈತಂತ, ಮಸ್ತ್ ಆಗೈತಂತ ನೋಡು. ಹ್ಮ್ ಅವನ್ನ ಬಿಡ್ಸಾಕದ್ ಹೊಂಟಿದ್ದಾರ ಇಬ್ರು ಗಂಡ ಹೆಂಡತಿ ಕೂಡಿ. ಎಲ್ಲಿ ಬರಾಕತ್ತಾರ? ಅಲ್ಲಿ ದೂರ ಅದಾರ. ಹೌದಲ್ಲ, ನೀಲಿ ಸೀರೆ ಕಂಡಂಗ ಕಾಣತತಿ. ಹೌದು, ಪಾರಕ್ಕನ ಇರ್ಬೇಕಿ. ಹೂವ ನಿರ್ಮಲ, ಅಷ್ಟು ದೂರ ಅದಾರ ಅವರು, ಎಟ್ಲಗೂ ಕಂಡು ಹಿಡ್ದೆ ನೀನು. ಭಾರಿ ಶಾರ್ಪ್ ಅದ ಬಿಡ ನಿನ್ನ ಕಣ್ಣು. ಚಸ್ಮಾ ಹಾಕೊಂಡ್ರು ಮಸ್ತ್ ಕಾಣ್ತಾವಂಗಾರ, ಭಾರಿ ಕೆಲಸ ಮಾಡ್ತಾವು. ಮತ್ತು ಕೆಲಸ ಮಾಡ್ಲಿ ಅಂತ ಚಸ್ಮಾ ಹಾಕೊಂಡಾಳ ಜಯಕ್ಕಿ.
ಯವ್ವ ಇಲ್ಲ ಯವ್ವ, ನನ್ನ ಕಣ್ಣು ಚಂದಗೇನ ಕಾಣ್ತವು. ಈ ಚಸ್ಮಾ ಹಾಕೊಂಡಿದ್ದು ತಲೆನೂ ಹಾಕೊಂಡಿನ ಇದನ್ನ ತಲೆನೂ ಬಂದಿತ್ತ ಯವ್ವ, ಹಳ ತಲೆನೂ ಎಲ್ಲೆಲ್ಲಿ ಹೋಲಿಲ್ಲ. ಎಷ್ಟು ಗುಳಿಗೆ ನುಂಗಿದ್ರು ಕಡಿಮೆ ಆಗ್ಲಿಲ್ಲ. ಆ ಡಾಕ್ಟರು ಚಸ್ಮಾ ಹಾಕೊಳಬೇಕ್ರಿ ಅಕ್ಕಾರ, ನೀವು ಆರು ತಿಂಗಳರ ಹಾಕೋಬೇಕು ನೀವು ಅಂತೇಳಿ ಹಾಕ್ಯಾರ ನೋಡಿ. ನಂದು ಎಲ್ಲೆಲ್ಲಿ ಗಾವಕ್ಕಿದ್ದಿಲ್ಲ ಮೊದ್ಲೇಕ, ಈಗ ಒಂದಿಟ್ಟು ರೂಢಿ ಆಗೈತಿ. ಇಲ್ವಾ ಕಣ್ಣಿಗೇನು ಹಾಕೊಂಡಿಲ್ಲ ಇದನ್ನ, ಕಣ್ಣೇನು ಕುಡ್ಡಿಲ್ವಾ, ಭಾರಿ ಶಾರ್ಪ್ ಅದ ನನ್ನ ಕಣ್ಣು, ಎಷ್ಟು ದೂರ ಇದ್ರು ಕಣ್ಣು ಹಿಡಿತಾವ ನನ್ನ ಕಣ್ಣು. ಹೌದು, ಅವ್ರ ಹೊಲ್ದಾಗ ಅಲಸಂದಿ ಕಾಯಿ ಹಾಕ್ಯಾರಂತ ಯಾರು ಹೇಳಿರು? ಪಾರಕ್ ಅಂದಿದ್ಲ ನಿರ್ಮಲ ನಿನ್ ಮುಂದೆ? ಅಯ್ಯಯ್ಯೋ ಇಲ್ಲ ಯವ್ವ, ಪಾರಕ್ ಯಾಕೆ ಹೇಳ್ತಾಳು? ಹೇಳಿರ್ ಮತ್ತೆ ಪಲ್ಯಕದು ಕೇಳಿಗಿಳಾರ ಅಂತೇಳಿ ಯಾಕೆ ಬಾಯಿ ಬಿಡ್ತಾಳು? ಇಲ್ಲ, ನನಗ ಚಿನ್ನ ಹೇಳಿದ್ದೆ, ಅವ್ರ ಹೊಲ ಅವ್ರ ಹೊಲ ಬಾಜು ಬಾಜು ಅಲ್ಲನ, ಆಕಿ ಮೊನ್ನೆ ತಂದು ಸುಲಿಯಾಕತ್ತಿದ್ಲು ಪಲ್ಯಕ ಹಸಿ ಕಾಯಿ ಅವನು ಅಲಸಂದಿ ಕಾಯಿ. ಅದಕ್ಕೆ ಕೇಳಿ ನಾ ಹೊಲ್ದಾಗ ಹಾಕಿರೇನ ಅಂತೇಳಿ. ಆಕಿನ ಅಂದ್ಲ, ಇಲ್ವಾ ನಮ್ಮ ಹೊಲ್ದಾನು ಅಲ್ಲ ಪಾರಕ್ನಾರ್ ಹೊಲ್ದಾನು ಅಂತೇಳಿ. ಭಾರಿ ಕಾಯಿ ಆಗ್ಯಾವ, ದೊಡ್ಡ ದೊಡ್ಡ ಕಾಯಿ, ಮಸ್ತ್ ಅದಾವ ಕಾಳು, ರುಚಿನೂ ಅದಾವ ಕಾಳು. ಅಯ್ಯೋಯ್ಯೋ, ಪಾರಕ್ ಅಂದ್ಬಿಟ್ಲೆ ನೆನಪಾತು. ಯವ್ವ ಕಿತ್ತಾಗ ಬರಾಕತ್ತಾಳು, ಆಕಿದು ರೊಕ್ಕ ಕೊಡ್ಬೇಕ ನಾನು. ನೀನೇನು ಬಂದಿದ್ಲ ನಮ್ಮ ಮನೆ ಕಡೆ, ಅಡುಕೊಂಡು ನಮ್ಮ ಅತ್ತಿ ಮುಂದೆ ಏನೇನ ಹೇಳಿ ಹೇಳಿ ಕಳ್ಸಿನಿಕಿಗೆ. ಈಗ ಇಲ್ಲಿ ಕೇಳ್ತಾಳ ತಡಿವ, ಯವ್ವ ಏನೇನಾರ ಅಂತತದು ಪಾರಕ್ಕ ಬಾಯಿಗೆ ಬಂದಂಗೆ ಬೇಯ್ತಾಳು. ಐದಾರು ತಿಂಗಳು ಆತು ಕೊಟ್ಟೆ ಇಲ್ಲಕ್ಕಿದ್ ರೊಕ್ಕ. ಯವ್ವ ಏನ್ ಮಾಡ್ಲಿ? ಹ್ಮ್ ತಡಿ, ಇಲ್ಲೇ ಆಡ್ಕೋತನಿ, ನಾದಾಳ ಅಂತ ಹೇಳಾಕೋಬೇಡ್ರ ನೀವು. ಎಲ್ಲಿ ಹಿಡ್ಕೋತೀಯ ಅಕ್ಕ? ಯಾಕೇನ್ ಮಾಡ್ತಾ ಬಿಡು, ಹುಲಿನ ಕಡ್ಡಿ ಹಾಕಿ ಹೇಳಿದ್ರ ಆತ್ ಬಿಡು, ನಾಳೆ ಕೊಡ್ತ ನಾನು. ಅದಕ್ಕೇನಾಕತಿ? ಈಗ ಎಲ್ಲಿ ಮೇವಿನ ಹೊರಿ ಒಗದ ಅಡ್ಕೋಕ್ ಹೋಗಿ ನೀನು, ಸುಮ್ಮನೆ ಇರು. ಯವ್ವ ಸುಮ್ಮನೆ ಇರ ನಿರ್ಮಲಾ, ನಿನಗೆ ಗೊತ್ತೈತಿಲ್ಲ ಹೆಂಗದಾಳ ಅಂತೇಳಿ. ಇಲ್ಲೇ ಬಿಡುದಿಲ್ಲಕ್ಕಿ. ನಾ ಈಗ ಆಕಿಗೆ ಭೇಟಿಯಾಗಿಲ್ಲ ಒಟ್ಟ, ಇಲ್ಲಿ ಸಿಕ್ನೆ ಅಂದ್ರೆ ಸಾಕು ಹಿಡ್ಕೊಂಡು ನಿಂತ ಬಿಡ್ತಾ ಆಕಿಗೆ ಬೇಕ್ಲಿ ನನಗೆ ರೊಕ್ಕ ಅಂತೇಳಿ. ನನ್ನಂತೆ ಕರ ರೊಕ್ಕ ಇಲ್ಲ ಯವ್ವ. ತಡಿ ತಡಿ ಅಡ್ಕೋತನ, ಹೇಳಾಕ್ ಹೋಗ್ಬೇಡ್ರಿ ನೀವು. ಹ್ಮ್ ಪಾರಕ್ಕ ಇತ್ತಾಗೊಂಟ್ರಲ್ಲ, ಹೊಲಕ್ಕೆ ಹೊಂಟಿದ್ರೇನ?
ಹ್ಞೂ ಗಿರ್ಜಕ್ಕ ಹೊಲಕ್ಕೆ ಹೊಂಟಿದ್ವಿ ನೋಡ್ವ. ಒಂದೆರಡು ಅಲಸಂದಿ ಕಾಯಿ ಇದ್ವ ಹೊಲದಾಗ, ಅವೇನ ಒನಿಗ್ ಬಿಟ್ಟಾವಂತ, ಅದಕ್ಕೆ ಬಿಡಿಸ್ಕೊಂಬಂದ್ರಾತಂತೇಳಿ ಹೊಂಟಿದ್ವಿ ನೋಡ್ ನಾವ. ಮೇವಿಗೆ ಹೋಗಿದ್ರೇನ? ಲಘು ಹೋಗಿರುವ, ಲಘು ಹೊಳ್ ಹೊಂಟ್ರಿ ಬಿಡು ಮನಿಗೆ.
ಹ್ಞೂ ಪಾರಕ್ಕ, ಇನ್ನ ಹೊರೆ ಅದು ಏನು ಮಾಡಿ ಬಂದಿಲ್ಲ, ಹಂಗ ನಾವು ಬಿಸಿಲಾಗುವ ಒಳಗ ಹೋಗಿ ತಂದ್ರಾತಂತೇಳಿ ಬಂದಿದ್ದೀವಿ. ಇನ್ನು ಮ್ಯಾಲ ಮನಿಗೆ ಹೋಗಿ ಹೊರೆ ಮಾಡ್ಬೇಕು ನೋಡಿಲ್ಲ.
ಹ್ಮ್ ಅದು ಕರೆ ಬಿಡು, ಮೇವು ಬಿಸಿಲಾತಂದ್ರ ವಜ್ಜ ಬಾಳಕತ್ವ, ಮಾಡಾಕ ಆಗುದಿಲ್ಲ, ಲಘುನ ಹೋಗಿ ತರೋದ ಚಲೋ. ಹ್ಮ್
ಬಾಳ ಹಾಕಿರೇನ ಪಾರಕ್ಕ ಅಲಸಂದಿ ಕಾಯಿ? ರೊಟ್ಟಿ ಗಂಟದೆಲ್ಲ ಸಜ್ಜು ಮಾಡ್ಕೊಂಡ ಹೊಂಟಿ, ಇನ್ನೇನ್ ಸಂಜಿಕ ಬರುದ್ ನಂಗಾರ ಮನಿಗೆ?
ಅಯ್ಯೋ ಇಲ್ರಿ ಅಕ್ಕಾರ, ಒಂದ್ ಈಟ ಐತ್ರಿ ಅದು. ಏನ್ ಒಂದ್ ಚೀಲಕತೆ ಏನ್ ಅದಕ್ಕಿಂತ ಅರ್ಧ ಚೀಲಕತೆ, ಅದೇನ್ ಭಾಳ ಹೊತ್ತು ಆಗುದಿಲ್ರಿ. ಆದ್ರ ಈಕಿಗೆ ಹೊಲಕ್ಕೆ ಹೋದ್ಗುಟ್ಲೆ ರೊಟ್ಟಿ ತಿನ್ನಾಕ ಬೇಕ್ರಿ ಈಕಿಗೆ. ಇನ್ನ ಹೊಲ್ದಾಗ ಕಾಲ್ ಇಟ್ಟುದಿಲ್ಲ, ಅವಾಗ ನನ್ ಹೊಟ್ಟೆ ಹಸ್ತತಿ ಅಂತ ನಿಂದಿರ್ತಾಳ್ರಿ. ಅದಕ್ಕೆ ಕಟ್ಕೊಂಡಾಳ್ರಿ ಅದನ್ನ ರೊಟ್ಟಿ ಗಂಟಾಟು ದೊಡ್ಡದು. ಏನ್ ಚಂದ ಮಠ ಹೊಕ್ಕಿವೆ ಏನ್ ಎರಡ್ ದಿನ ಹೊಕ್ಕಿವೆ ಹೊಲಕ್ಕೆ ಅನ್ನಾರಂಗ.
ಹಾ ಹೌದು ಹೌದು, ಪಾಪ ನೀವು ತಿನ್ನುದೇ ಇಲ್ಲ, ನನಗೊಬ್ಬಕ್ಕೆ ಕಟ್ಕೊಂಡೇನೆ ಅದ್ರಾಗ ರೊಟ್ಟಿ ನಿಮಗೂ ಕಟ್ಕೊಂಡನಿ. ಮತ್ ಏನ್ ಮಾಡುದು ನಿರ್ಮಲಾ, ಹೊಲ ಒಂದು ದೂರ ಆಕತಿ, ಅದ್ರಾಗ ನಾ ಬೇರೆ ಕಾಲು ನೋವಿನ ಗುಳಿಗಿ ತಗೊಂಡನಿ, ಗುಳಿಗಿ ತಗೊಂಡ ಉಪವಾಸ ಇದ್ರ ಇರಾಕತ್ತನ, ಮತ್ತ ಅದಕ್ಕೊಂದೆರಡು ರೋಗ ಸೇರ್ತವು, ಎದಕ್ ಬೇಕಾಗೈತಿ, ಹೋಗಬೇಕಾದ್ರ ರೊಟ್ಟಿ ಕಟ್ಕೊಂಡ್ ಹೋಗುದ್ ಚಲೋ ಅಂತೇಳಿ ಕಟ್ಕೊಂಡ್ ಹೊಂಟನ್ ನಾನು.
ಏ ಹೌದಾ ಪಾರಕ್ಕ, ಸುಮ್ನ ಕಟ್ಕೊಂಡು ಹೋಗು ಚಲೋ ಹಿಂಬಾಲಿ. ಉಪವಾಸ ಹೋಗಿ ಮತ್ತೆ ಅದಕ್ಕೊಂದಾಗಿ ಎದಕ್ ಬೇಕಾಗೈತಿ ಹನ್ನೆರಡು ಹಂತಿ. ಹ್ಮ್, ಒಂದು ವಾರ ಉಳಿದ್ರು ಉಳಿವಲ್ದು, ಮೊದ್ಲು ಹೊಟ್ಟೆದು ಹೊಟ್ಟೆ ತುಂಬ ತಿಂದು ಆಮೇಲೆ ಹೊರೆ ಮಾಡ್ಬೇಕು ನೋಡು. ನಾನು ನೀನಂತಕ್ಕೆ ಮತ್ತೆ ನಾವಿದ್ರ ಎಲ್ಲ ನಾವು ತಿಂದು ಉಂಡು ಚಂದಾಗೆ ಇದ್ರನ ಬೇಕಾದ ಮಾಡ್ಬೋದು. ಎದಕ್ ಬೇಕಾಗೈತದು ಹೊಟ್ಟಿ ಕಟ್ಟೆ ನೆತ್ತಿ ಕಟ್ಟೆ ಕೆಲಸ ಮಾಡುದು, ಆಮೇಲೆ ಹೋದ್ಮೇಲೆ ಏನ್ ಹೊತ್ಕೊಂಡು ಹೊಕ್ಕೇವಿ ಅದನ್ನ ಎಲ್ಲ ಇಲ್ಲೇ ಬಿಟ್ಟು ಹೊಕ್ಕೇವಿ. ನಾವು ಚಂದಾಗೆ ಇದ್ರ ಅಂತ ನೂರು ಕೆಲಸ ಮಾಡ್ಬೋದು, ಹೌದಿಲ್ಲ? ಮತ್ತೆ ತಿಂದು ಉಂಡು ಮಾಡೋದ ಚಲೋವಾ ಯವ್ವ.
ಹಾ, ಈ ಮಾತು ಇನ್ನೊಮ್ಮೆ ನಿರ್ಮಲ, ನಾನು ಹಂಗ ಅಂತ ನೋಡು. ಹ್ಮ್ ಆಟ ತಿಂತಾಳೆ ಇಟ್ಟು ತಿಂತಾಳೆ ಅಂತ ಹೇಳಿ ಅಂತಾರೆ ಇವ್ರು. ನಮಗ್ ತಡ್ಕೊಕ್ ಆಗುದಿಲ್ಲ. ಮತ್ತೆ ನಮಗ್ ಹೊಟ್ಟಿಗೆ ಏನ್ ಬೇಕು ಅದನ್ನ ತಿಂದು ಚಂದಾಗಿ ಇದ್ಬಿಟ್ರೆ ಮುಗೀತು. ಕೆಲಸ ಏನು ಆಮೇಲೆ ಮಾಡ್ಬೋದು, ಮೊದ್ಲು ಹೊಟ್ಟೆ ಇಂಪಾರ್ಟೆಂಟ್ ಅನ್ನಕ್ಕೆ ನಾನು.
ಹೌದು ಹೌದು, ಹೊಟ್ಟೆ ಇಂಪಾರ್ಟೆಂಟ್ ಆತ. ನಡಿ, ಈಗ ಹೊಲಕ್ಕರ ಹೋಗುನ. ಏನ್ ಇಲ್ಲೇ ರೊಟ್ಟಿ ಗಂಟು ಉಚ್ಚಿ ಮತ್ತೆ ಇಲ್ಲೇ ತಿಂದು ಬರಾಕಿನ ಹೆಂಗಂತನ್ ನಾನು.
ಏ ಯಾತ್ ಬರ್ರಿ, ಏನಂದಕ್ ನಿಂತು ಮಾತಾಡ್ಬಿಡ್ದು ನೋಡು. ನೀವಂತ್ರು ನನಗ ಜೋಡಾಗ್ಬಿಟ್ರೆ ನಡಿ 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 ಹೊಲಕ್ ಅಂತೇಳಿ. ಕಾಲ್ ನೋವಾಗ್ಯಾವು, ನನ್ನ ಮಗ ರೇಸ್ಟ್ ತಗೋಬೆ ಅಂತ ಹೇಳ್ಯಾನು. ಇವ್ರೊಬ್ರು ಹೊಲಕ್ಕೆ ಹೇಳ್ಕೊಂಡ್ ಬಂದಾರ. ನನ್ನ ಏನ್ ಕೆಲಸ ಮಾಡುತ್ತಿದ್ದಾರು ಅಂತ ನಾನು ಇಟ್ಟು ದಿನ ನಾನು ದುಡ್ದನಿ, ಈಗ ದುಡಿದಾಗೈತ್ ನೋಡ್ ನಂದು. ನನ್ನ ಬಾಳೆ ನೋಡ್ರ ಎಂತದ. ಆತ್ ತಗೋರ್ವಾ, ಬರ್ತಾನಿ. ಹಿಂದ್ ಬೆನ್ ಹತ್ತಿ ಬಿಟ್ರ ಬೇತಾಳದಂಗ ಎಲ್ಲಿ ನಿಂದಿರ್ತಿ, ಎಲ್ಲಿ ಮಾತಾಡ್ತಿ? ಬರ್ರಿ ಹೋಗುನು.
ಅವ್ವ ಲಗುನ ಹೋದ್ಲು, ಇಲ್ಲ ಅಂದ್ರೆ ಎಟ್ಟೊತ್ತು ನಿಂದಿರ್ತಿದ್ಲ ಏನ ಮಾತಾಡ್ಕೊಂತ. ಬಾರ ಜಯಕ್ಕ, ಹೋದ್ಲು ಪಾರಕ್ಕ, ಹೋಗುನ್ ಬಾಯ್ನ. ನನಗರ ಕಟ್ಗಿ ಹೊರಿ ವಜ್ಜೆ ಆಗೈತಿ, ಬರ್ರಿ ಅವ್ವ. ಹೊಟ್ಟೆ ಹಸದ್ ಹಾವು ಆಗೈತಿ, ಏನ್ ತಿನ್ಲೆ ಏನ್ ಬಿಡ್ಲೆ ಅನ್ನಕತ್ತ ನೋಡ್ ನಾನು. ಬಿಡ್ರಿ ಇಲ್ಲೇ ನಿಮ್ಮಿಬ್ಬರು ಮೇವಿನ ಗಂಟೆ ಮೇವು ತಗೊಂಡ ತಿಂತನ್ಯ ಮತ್ತೆ. ಬರ್ರಿ ಹೋಗುನ. ಹಗರ್ಕ ಒದ್ರ ನಿರ್ಮಲ, ಇನ್ನ ಅಲ್ಲಿ ಹೊಂಟಾಳಕಿದ ಕೇಳಿಸ್ಕೊಂಡು ಬಂದ್ಕಿಂದಾಳ್ ಹೊಳ್ಳಿ. ಜಯಕ್ಕ, ಪಾರಕ್ ಹೋದ್ಲು, ಬಾ ಮನಿಗ್ ಹೋಗು ನಿನ್ನ ಲಗುನ, ನನಗ್ ಹೊಟ್ಟೆ ಹಸ್ತತಿ, ಲಗುನ ಬಾ ಹೋಗುನು. ಇಟ್ಟ ಹಗರ್ಕ ಸಾಕನ, ಇನ್ನ ಹಗರ್ಕ ಹೇಳ್ಬೇಕ ಜಯಕ್ಕ. ನಡ್ರಿ ನಡ್ರಿ ಹೋಗುನ್ ನಡ್ರಿನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.